ಹಲೋ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಏನಕ್ಕೆ ರೆಡಿಯಾಗಿದ್ದೀನಿ ಅಂದ್ಕೊಂಡ್ರಾ? ಇಲ್ಲ, ನಾನು ಒಂದು ಮೇಕಪ್ ವ್ಲಾಗ್, ಮೇಕಪ್ ವಿಡಿಯೋ ಮಾಡಿದ್ದೀನಿ. ಸೊ ಈ ಲುಕ್ ಹೇಗೆ ಕ್ರಿಯೇಟ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಹಾಕ್ತೀನಿ ವಿಡಿಯೋ, ಇಲ್ಲಾಂದರೆ ಹಾಗೆ ಬಿಟ್ಬಿಡ್ತೀನಿ. ಸೊ ಇವಾಗ ಯಾಕೆ ಇಂಟ್ರೋ ಕೊಡ್ತಾಯಿದ್ದೀನಿ ಅಂದರೆ, ಒಂದು ರೆಸಿಪಿ, ಸ್ವೀಟ್ ರೆಸಿಪಿ ತೋರಿಸ್ಕೊಡ್ತಾಯಿದ್ದೀನಿ. ಸೊ ಅದೇ ಬಾದಾಮ್ ಪೂರಿ. ಸೊ ಹೋಗಿ ನೋಡಿ ಏನೆಲ್ಲ ಪ್ರೊಸೀಜರ್ ಇದೆ, ಹೇಗೆ ಮಾಡಿದ್ದೀವಿ, ಹೇಗೆ ಬಂದಿದೆ ಅಂತ. ನಾನು ಮತ್ತೆ ಲಾಸ್ಟಲ್ಲಿ ಸಿಗ್ತೀನಿ, ಹೋಗಿ ನೋಡಿ. ಇಲ್ಲಿ ಒಂದು ಪಾತ್ರೆಗೆ ನಾನು 2 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೇ ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೇ ನೆಕ್ಸ್ಟು ನಾನು 1.5 ಸೌಟು, ಈ ಸೌಟಲ್ಲಿ 1.5 ಅಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ತುಪ್ಪ ಹಾಕ್ಕೊಂಡ್ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಡ್ರೈಯಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದನ್ನು ಹಾಗೆ ಉಂಡೆ ಕಟ್ಟಿ. ನೀಟಾಗಿ ಎಲ್ಲನೂ ಲಮ್ಸ್ ಇಲ್ದಂಗೆ ನೀಟಾಗಿ ಡ್ರೈಯಾಗೇ ಕಲಿಸ್ಕೊಳ್ಳಿ. ನೋಡಿ, ಈಗ ಉಂಡೆ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅದು ಉಂಡೆ ಆಗಿಲ್ಲ. ಅದಕ್ಕೆ ಇನ್ನೂ ಒಂದು ಅರ್ಧ ಸೌಟಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಆ ತುಪ್ಪನೂ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಅದನ್ನು ಉಂಡೆ ಕಟ್ಟೋಕ್ಕೆ ಟ್ರೈ ಮಾಡಿ. ಈ ಥರ ನೀಟಾಗಿ ಉಂಡೆ ಆದರೆ ಕರೆಕ್ಟಾಗಿದೆ ಅಂತ. ಹಾಗಾದಮೇಲೆ ನಾನು 1 ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಬೌಲಷ್ಟು ಮೊಸರು ಹಾಕಿ ಇವಾಗ ಕಲಿಸ್ಕೊಂಡಿದ್ದೀನಿ. ನೀವು ಕಲಿಸ್ಕೊಳ್ಳೋವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಮೊಸರು ಬೇಕಾಗುತ್ತೆ, ಎಷ್ಟು ಪ್ರಮಾಣ ಹಿಟ್ಟಿಗೆ ಅಂತ. ನೋಡಿ, ಇಷ್ಟು ಮೆತ್ತಗೆ ಕಲಿಸ್ಕೊಂಡಿದ್ದೀನಿ. ನೀವು ಹೀಗೆ ಕಲಿಸ್ಕೊಳ್ಳಿ. ಅದು 10ರಿಂದ 15 ನಿಮಿಷ ನೆನೆಯಿಕ್ಬೇಕು ಹಿಟ್ಟನ್ನ. ಆಮೇಲೆ ಈ ಥರ ಒಂದು ಚಪಾತಿ ಥರ ಮಾಡ್ಕೊಳ್ಳಿ. ಅದಕ್ಕೇ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸಾಟಿ, ಒಂದು ಲೇಯರ್ ಸಾಟಿ ಥರ ಅದನ್ನು ನೀಟಾಗಿ ಸವರಬೇಕು ಚಪಾತಿಗೆ. ಆಮೇಲೆ ಹಿಟ್ಟು ಕಲಸೋವಾಗ ಒಂದು ಹನಿ ನೀರು ಕೂಡ ಯೂಸ್ ಮಾಡಬಾರ್ದು, ಬರೀ ಮೊಸರಲ್ಲೇ ಕಲಿಸ್ಬೇಕು. ಇವಾಗ ನೋಡಿ, ಈ ಥರ ಫುಲ್ಲು ಚಪಾತಿಗೆ ಅದು ಒಂದು ಲೇಯರ್ ಸಾಟಿ ಥರ ನೀಟಾಗಿ ಅಪ್ಲೈ ಮಾಡಿ ಸುತ್ತ. ಆಮೇಲೆ ರೋಲ್ ಮಾಡಿ, ಫೋಲ್ಡಿಂಗ್ ಮಾಡಿಬಿಟ್ಟು ರೋಲ್ ಮಾಡಿ. ರೋಲ್ ಆದಮೇಲೆ ನೀಟಾಗಿ ಅದನ್ನು ಒತ್ಕೊಂಡು ಅದು ಕ್ಲೋಸ್ ಇಟ್ಟು ನೀಟಾಗಿ ಸ್ಟಿಫ್ ಆಗಂಗೆ ರೋಲ್ ಮಾಡಿ ಆಮೇಲೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಇವಾಗ ಗೊತ್ತಾಗತ್ತೆ ಒಂದು ಚಪಾತಿಗೆ ಎಷ್ಟು ಪೀಸಸ್ ಆಗುತ್ತೆ ಅಂದರೆ, ನೀವು ಎಷ್ಟು ಹಿಟ್ಟು ತೊಗೊತೀರ, ನಿಮಗೆ ಎಷ್ಟು ಬಾದಾಮ್ ಪುರಿ ಬೇಕು ನೋಡಿಕೊಂಡು ನೀವು ಹಿಟ್ಟು ಕಲಿಸ್ಕೊಳ್ಳಿ. ಮನೇಲಿ ಜನ ಹೇಗಿರ್ತಾರೋ ಹಾಗೆ ಟೇಸ್ಟ್ ಇತ್ತು ಅಂದರೆ ಜನ ಲೆಕ್ಕನೇ ಬರೋಲ್ಲ, ಬೇಗ ಖಾಲಿ ಆಗುತ್ತೆ. ಸೊ ನೋಡಿ, ಈ ಥರ ಎಲ್ಲ ಕಟ್ ಮಾಡಿಕೊಂಡು ನೆಕ್ಸ್ಟು ಒಂದೇ ಒಂದು ಪೀಸ್ ತಗೊಂಡು ಅದನ್ನ ಲಟ್ಸಿ, ನೀಟಾಗಿ ಉದ್ದಕ್ಕೆ ಲಟ್ಸಿ, ಅಡ್ಡ ಬೇಡ, ಉದ್ದಕ್ಕೆ ಲಟ್ಸಿ ಅಷ್ಟೇ. ಉದ್ದಕ್ಕೆ ಲಟ್ಸ್ಬಿಟ್ಟು ಎಲ್ಲ ಉದ್ದಕ್ಕೆ ಲಟ್ಟಿಸ್ಕೊಂಬಿಡಿ. ಆಮೇಲೆ ಒಂದೊಂದೇ ಎಣ್ಣೆಲಿ ಕರಿಬೇಕಾಗತ್ತೆ. ನೋಡಿ, ಇವಾಗ ಎಣ್ಣೆಲಿ ಕರ್ಕೊತಾ ಇದ್ದೀವಿ. ಹಿಂಗಾಗಿದೆ ನೋಡಿ ಕರ್ಕೊಂಡಿರೋದು. ಅದನ್ನು ಸಕ್ಕರೆ ಪಾಕದಲ್ಲಿ ಒಂದು 10ರಿಂದ 15 ನಿಮಿಷ ನೆನೆಯಕ್ಕೆ ಬಿಡಬೇಕು. ಸೊ ಸಕ್ಕರೆ ಪಾಕ ಹೇಗೆ ಮಾಡೋದು ಅಂತಲೂ ಹೇಳಿದ್ದೀನಿ, ಮುಂದೆ ಹಾಗೆ ನೋಡಿ ಸ್ಕಿಪ್ ಮಾಡ್ದಾಗೆ. ನಾನು ಹೇಳ್ದಾಗೆ 10ರಿಂದ 15 ನಿಮಿಷ ನೆನೆಯಕ್ಕೆ ಬಿಡಿ ಅದನ್ನು ಸಕ್ಕರೆ ಪಾಕದಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ನೋಡಿಕೊಂಡು ಮನೇಲಿ ಒಂದು ಸತಿ ಟ್ರೈ ಮಾಡಿ. ತುಂಬ ಕಷ್ಟ ಏನಿಲ್ಲ, ಒಳ್ಳೆ ಸ್ವೀಟ್ ರೆಸಿಪಿ, ನೋಡಿ ಟ್ರೈ ಮಾಡಿ ಮನೇಲಿ. ಆ್ಯಂಡ್ ಇವಾಗ ಸಕ್ಕರೆ ಪಾಕ ಕೂಡ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ಒಂದು ಪಾತ್ರೆಗೆ 1 ಗ್ಲಾಸ್ ಸಕ್ಕರೆ ತೊಗೊಂಡಿದ್ದೀವಿ. ಅದಕ್ಕೆ ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀವಿ. ನೀರು ಜಾಸ್ತಿ ಬೇಡ, ತೆಳು ಆಗಿಬಿಡುತ್ತೆ. ಅದಕ್ಕೆ ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಕುದಿಯೋಕ್ಕಿಟ್ಟಾಗ ನಿಮಗೆ ಗೊತ್ತಾಗುತ್ತೆ, ನೀರು ಇನ್ನೂ ಎಕ್ಸ್ಟ್ರಾ ಬೇಕಂದರೆ ಹಾಕೋಬೋದು. ನೋಡಿ, ಇವಾಗ ಹೀಗೆ ಪಾಕ ಆಗಿದೆ. ಸೊ ಇದು ಪಾಕ ಹೇಗೆ ಬರಬೇಕು ಅಂದರೆ ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಸಾಕು. ಆಮೇಲೆ ನಿಮಗೆ ಒಂದೆಳೆದು ಗೊತ್ತಾಗಿಲ್ಲ ಅಂದರೆ ಒಂದು ಬೌಲಲ್ಲಿ ನೀರು ಹಾಕ್ಕೊಳ್ಳಿ. ನೀರಿಗೆ ಈ ಸಕ್ಕರೆ ನೀರು, ಸಕ್ಕರೆ ಪಾಕ ಏನಿದೆ ಅದನ್ನು ಆ ಬಟ್ಲಲ್ಲಿ ಹಾಕಿ ಅದರಲ್ಲಿ ಉಂಡೆ ಕಟ್ಟಕ್ಕೆ ಬಂತು ಅಂದರೆ ಅಷ್ಟೇ ಸಾಕು. ಜಾಸ್ತಿನೂ ಗಟ್ಟಿನೂ ಬೇಡ, ತೆಳುನೂ ಬೇಡ, ಇಷ್ಟೇ ಸಾಕು. ನೋಡಿ, ಫೈನಲಿ ಇಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿತ್ತು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಇದ್ರಲ್ಲ, ಇದಾಗಿತ್ತು ಇವತ್ತಿನ recipe. First time sweet recipe upload ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗಿದರೆ ಮನೇಲಿ ಒಂದ್ಸತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಆ್ಯಂಡ್ ನನ್ನ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ನಾವು ಮಾತ್ರ ಟೇಸ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿತ್ತು. ಸೊ ಟೇಸ್ಟಿಂಗ್ ರಿವ್ಯೂಸ್ ಏನಾದ್ರು ಬೇಕಂದರೆ ಕಮೆಂಟ್ ಮಾಡಿ, ನಮ್ಮ ಮಾವನ ಕೈಯಲ್ಲಿ ಮಾಡಿಸ್ತೀನಿ ರಿವ್ಯೂನ. ಏನಪ್ಪ ಅಂದರೆ, ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ, ಚೆನ್ನಾಗಿರಿ. ಮತ್ತೆ ಸಿಗ್ತೀನಿ. ಬಾಯ್.